ಇಲ್ಲೇ ಹಾಕ್ಬಿಡ್ತೇನೆ.
ಎಂದ ಮಾತನು ಕೇಳಿ ಎಂದ ಮಾತನು ಎಂದ ಮಾತನು ಕೇಳಿ ಎಂದ ಮಾತನು ಎಂದ ಮಾತನು ಕೇಳಿ ಮಲ್ಲ ಮಾವನ ಮಲ್ಲ ಮಾವನ ಮಲ್ಲ ಮಾವನ.
ಎಂದ ಮಾತನು ಕೇಳಿ ಹರುಷದಿ ಮಂದಗೋದರ ನುಡಿದ
ಕೃಷ್ಣ, ನಿನ್ನ ಮಾವನ ಆಜ್ಞೆಯನ್ನು ಹೊತ್ತು ಇಲ್ಲಿವರೆಗಾಗಿ ಬಂದಿದ್ದೇನೆ.
ಅಕ್ರೂರ,
ಕೃಷ್ಣ ಬಲರಾಮರನ್ನ ಬಿಲ್ಲ ಹಬ್ಬಕ್ಕೆ ಕರೆತ ಅಕ್ರೂರ ಎನ್ನುವುದಾಗಿ ಕಳುಹಿಸಿದ್ದಾನೆ ದೇವರೇ.
ಹಾ ಹಾ, ಒಂದು ಲೆಕ್ಕದಲ್ಲಿ ನನಗೆ ಆಸಕ್ತಿ ಯಾಕೆ ಗೊತ್ತಾ? ನನ್ನ ಮಾವನನ್ನು ಯಾಕೆ ಕರೆಸಿಕೊಂಡಿದ್ದಾನೆ ಎಂಬಂತ ಸತ್ಯದ ಅರಿವು ನನಗಾಗಿದೆ. ಇಷ್ಟರವರೆಗೆ ಅಳಿಯನ ಬಗ್ಗೆ ಪ್ರೀತಿ ಇಲ್ಲ, ಮಮಕಾರ ಇಲ್ಲ, ವಾತ್ಸಲ್ಯ ದೊರೆಯುತ್ತಿಲ್ಲ. ನನ್ನೊಂದು ಸಂದರ್ಭ ನೋಡಿ ಕೊಲ್ಲಬೇಕು ಎನ್ನುವ ಹಾಗೆ ಹೊಳಗಾಡುತ್ತಿದ್ದಾರೆ ಕೇಳಿದ್ರೆ ಪ್ರಪಂಚದಲ್ಲಿ ನನ್ನ ಮಾವ ಬಿಟ್ಟರೆ ಮತ್ತೆ ಯಾರು ಸಿಗ್ಲಿಕ್ಕಿಲ್ಲ. ಅಕ್ರೂರ ಬಿಲ್ಲ ಹಬ್ಬವನ್ನು ಏರ್ಪಡಿಸಿ ಕೃಷ್ಣ ಬಲರಾಮರು ಬರಬೇಕು ಎನ್ನುವ ಹಾಗೆ ನಿರೂಪವನ್ನಿತ್ತಿದ್ದಾನೆ. ಅದನ್ನು ಹೊತ್ತು ನಿಲ್ಲಿ ತನಕ ಬಂದೆ. ಸತ್ಯ ಹೇಳಬೇಕಾ, ನನಗದು ಬಿಲ್ಲ ಹಬ್ಬ ಅಲ್ಲ, ನನ್ನನ್ನು ಕೊಲ್ಲುವ ಹಬ್ಬ ಅಂತ ನನಗೆ ಮೊದಲೇ ಗೊತ್ತುಂಟು. ಯಾಕೆಂದ್ರೆ ಹಬ್ಬಕ್ಕೆ ಹರಿದಿನಗಳಿಗೆ ನಮ್ಮ ಮಾವ ಬರಮಾಡಿಕೊಳ್ಳುವುದಿಲ್ಲ. ಬರಮಾಡಿಕೊಳ್ತಾರೆ ಅಂತಾದ್ರೆ ನನಗೆ ಅಲ್ಲಿಂದ ಹಿಂತಿರುಗಿ ಬರುವುದಕ್ಕೆ ಅವ ಅವಕಾಶ ಕೊಡುವುದಿಲ್ಲ ಎಂಬುದೇ ಸ್ಪಷ್ಟ. ಈಗ ಏನಾಗಿದೆ ಕೇಳು, ಅವು ಯಾಕೆ ಬರಮಾಡಿಕೊಳ್ತೇನೆ ಎಂಬುದು ನಾನು ಪ್ರಶ್ನೆ ಮಾಡ್ಲಿಕ್ಕೆ ಹೋಗುವುದಿಲ್ಲ. ಹಾಗೆ ತಾವು ಮಾಡಿದ ಕೆಲಸ ಹೇಗಾಯ್ತು ಗೊತ್ತಾ? ಮೃತ್ಯು ದೇವತೆಯನ್ನು ತನ್ನತ್ತ ಸೆಳೆದುಕೊಂಡ ಹಾಗೆ ತನ್ನ ಸಾವನ್ನು ತನ್ನ ಬಳಿಗೆ ಅವ ಕರೆಸಿಕೊಳ್ತಾ ಇದ್ದಾನೆ. ಅದು ಒಂದು. ನನಗೀಗ ಬಿಲ್ಲ ಹಬ್ಬವದ ನೆವನವನ್ನು ಒಡ್ಡಿ ಕರೆಯನ್ನು ಕಳುಹಿಸಿದಂತಹ ಕಂಸ ನನ್ನನ್ನು ಕೊಲ್ತಾನೆ. ಅವ ಗೆಲ್ತಾನೆ. ಕೊಲ್ಲುವವ ಅವ, ಸಾಯುವವ ನಾನು, ಅಳುವವ ನೀನ.
ದೇವರೇ, ಕೊಲ್ಲುವವ ಅವನಾದರು ಸಾಯುವ ನೀನಾದರು ಆಯುಧ ನಾನಾಗಿ ಬಿಟ್ನಲ್ಲ.
ಓ ಹಾ ಹಾ, ನೀನು ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡಬೇಡ. ಒಬ್ಬ ತಡಿಗ ಒಂದು ಬಡಿಗೆಯನ್ನು ಹಿಡಿದು ಮತ್ತೊಬ್ಬನಿಗೆ ಹೊಡೆಯುತ್ತಾನೆ. ಹೊಡೆದಂತ ಉರಿಯನ್ನು ಸಹಿಸಿಕೊಳ್ಳಿಕ್ಕಾಗದೆ ಅವ ಶಪಿಸ್ತಾನೆ. ಶಪಿಸಿದಂತಹ ಮರುಕ್ಷಣಕ್ಕೆ ಆ ಶಾಪವಾಕ್ಯ ಎನ್ನುವುದು ಬಡಿಗೆಗೆ ತಾಗುವುದಿಲ್ಲವೋ, ಹೊಡೆದಂತಹ ಯೋಧನಿಗೆ ತಾಗುತ್ತದೆ. ಆ ಬಡಿಗೆಯನ್ನು ಹಿಡಿದು ಹೊಡೆಯುವುದ ಗಮನ ಮಾಡಿದವ ಯಾರು ಕೇಳಿದ್ರೆ ಕಂಸ. ಆ ಪಾಪ ಪುಣ್ಯಗಳೇನಾದ್ರೂ ಸಹ ಅವನನ್ನು ಲೇಪಿಸ್ತದೆ ಬಿಟ್ರೆ ಮತ್ತೆ ನಿನಗಂಟಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ನಾನು ಬರಬೇಕು ಅಂತ ಕಾಯ್ತಾ ಇದ್ದೆ. ಈ ಹಬ್ಬದ ನೆವನ ಒಟ್ಟು ಒಡ್ಡಿ ಅಲ್ಲಿ ನಾನು ಬಂದಂತಾದ್ರೆ ನೀನು ಹೇಳಿದ ಹಾಗೆ ಯಾದವ ಪರಿವಾರದವರೆಲ್ಲರೂ ಸಹ ಕಂಸನ ಆಳ್ವಿಕೆಯಲ್ಲಿ ಕಂಗೆಟ್ಟು ಕಂಗಾಲಾಗಿ ಹೋಗಿದ್ದಾರೆ. ಶಾಂತಿಯ ನೆಲೆಬೀಡು ಆ ಮೊದಲೇ ಆಗಬೇಕು ಅಂತಾದ್ರೆ ನಾನು ಅಲ್ಲಿಗೆ ಬರಲೇಬೇಕು. ಕಂಸನ ಅಂತ್ಯವನ್ನು ಹಾಡುವುದಕ್ಕೆ ಅರ್ಥಾತ್ ಅಂತ್ಯ ಪರ್ವ ನನ್ನ ಕೈಯಿಂದ.